ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ರಿಷಬ್ ಶೆಟ್ಟಿ ನಿರ್ದೇಶನ ಮಾಡಿ ಅವರೇ ಅಭಿನಯಿಸಿರುವ ಕಾಂತಾರ ಸಿನಿಮಾ ಭಾರತೀಯ ಚಿತ್ರರಂಗ ಮಾತ್ರವಲ್ಲದೆ ಇಡೀ ವಿಶ್ವದಾದ್ಯಂತ ಯಾವ ರೀತಿ ಸದ್ದು ಮಾಡಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ರಿಷಬ್ ಶೆಟ್ಟಿ ವರ್ಲ್ಡ್ ವೈಡ್ ಆಗಿ ಫೇಮಸ್ ಆಗುವ ರೀತಿ ಮಾಡಿತ್ತು ಕಾಂತಾರ ಸಿನಿಮಾ. ಆ ಸಿನಿಮಾ ಭಾರತೀಯ ಚಿತ್ರರಂಗವೇ ತಿರುಗಿ ನೋಡುವಂತೆ ಮಾಡಿತ್ತು. ಇವತ್ತಿಗೂ ಕೂಡ ಕಾಂತಾರ ಅಂದರೆ ಸಾಕು, ವಿಶ್ವದಾದ್ಯಂತ ಸಿನಿ ಪ್ರಿಯರ ಕಿವಿ ನೆಟ್ಟಗಾಗತ್ತೆ. ಕಾಂತಾರ ಸಿನಿಮಾ ರಿಲೀಸ್ ಆಗ್ತಾ ಇದ್ದಂತೆ ಎಲ್ಲರ ನಿರೀಕ್ಷೆ ಇದ್ದಿದ್ದು Kantara Chapter one ಬರುತ್ತಾ ಅಂತ. ಕೊನೆಗೂ Kantara Chapter one ಬಗ್ಗೆ ರಿಷಬ್ ಶೆಟ್ಟಿ ಘೋಷಣೆಯನ್ನ ಮಾಡ್ತಾರೆ. ಸದ್ಯ ಸಿನಿಮಾದ ಶೂಟಿಂಗ್ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ Rishab Shetty Kantara Chapter one ಘೋಷಣೆ ಮಾಡಿ ಸಿನಿಮಾದ ಶೂಟಿಂಗ್ ಯಾವಾಗ ಆರಂಭ ಮಾಡಿದ್ರೋ ಒಂದಲ್ಲ ಒಂದು ಅಡೆತಡೆಗಳು ಚಿತ್ರತಂಡಕ್ಕೆ ಬರ್ತಾನೇ ಇದೆ. ಸಣ್ಣ ಪುಟ್ಟ ಅಡೆತಡೆಗಳು ಆದರೆ ಓಕೆ, ಆದರೆ ಚಿತ್ರತಂಡದವರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ, ಜೀವಹಾನಿ ಆಗ್ತಾ ಇರೋದು ಕೇವಲ ಸಿನಿಮಾ ತಂಡ ಮಾತ್ರ ಅಲ್ಲ, ಇಡೀ ಚಿತ್ರರಂಗಕ್ಕೆ ಆತಂಕವನ್ನು ಮೂಡಿಸಿದೆ. ಸ್ನೇಹಿತರೆ, ಮೊದಲಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ ಈ ಒಂದು ಸಿನಿಮಾ ತಂಡದ ಕಲಾವಿದರು ಸಾಗ್ತಾ ಇದ್ದಂಥ ಬಸ್ ಅಪಘಾತಕ್ಕೆ ಈಡಾಗತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕರಂದು ಈ ಒಂದು ಸಿನಿಮಾದ ಕಲಾವಿದರು ಸಾಗ್ತಾ ಇದ್ದಂಥ ಬಸ್ ಮದೂರ್ನಲ್ಲಿ ಚಿತ್ರೀಕರಣ ಮುಗಿಸಿ ಕೊಲ್ಲೂರಿಗೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾಗುತ್ತೆ. ಅದರಲ್ಲಿ ಸುಮಾರು ಇಪ್ಪತ್ತು ಜನ ಜೂನಿಯರ್ ಕಲಾವಿದರು ಪ್ರಯಾಣವನ್ನ ಮಾಡ್ತಾ ಇದ್ರು. ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗತ್ತೆ. ಇದಾದ ಬೆನ್ನಲ್ಲೇ ಮತ್ತೊಂದು ಅಪಘಾತ ಸಂಭವಿಸುತ್ತೆ. ಅದೇನಪ್ಪ ಅಂದರೆ ಬೆಂಕಿ ಅವಘಡ. ಕಾಂತಾರ ಸಿನಿಮಾದ ಒಂದು ಚಿತ್ರೀಕರಣ ಏನಾಗ್ತಾ ಇತ್ತು ಅರಣ್ಯ ಪ್ರದೇಶದಲ್ಲಿ, ಅಲ್ಲಿ ಬೆಂಕಿ ಅನಾಹುತ ಸಂಭವಿಸುತ್ತೆ. ಈ ಸಂದರ್ಭದಲ್ಲಿ ದೂರು ಕೂಡ ದಾಖಲಾಗತ್ತೆ. ಸಿನಿಮಾದ ಚಿತ್ರೀಕರಣದ ಸಂದರ್ಭದಲ್ಲಿ ಹಾಸನದಲ್ಲಿ ಈ ಒಂದು ಚಿತ್ರೀಕರಣ ನಡೀತಾ ಇತ್ತು. ಹಾಸನ ಜಿಲ್ಲೆಯ ಹೆರೂರು ಅರಣ್ಯ ಪ್ರದೇಶದಲ್ಲಿ ನಡೆಸಲಾಗ್ತಾ ಇತ್ತು. ಅಲ್ಲಿ ಅರಣ್ಯ ಪ್ರದೇಶ ಹಾನಿ ಮಾಡಿ ಅಲ್ಲಿ ಸೆಟ್ ಹಾಕಿ ಚಿತ್ರೀಕರಣ ಮಾಡಲಾಗ್ತಾ ಇದೆ. ಹಾಗೆಯೇ ಸ್ಥಳೀಯ ವ್ಯಕ್ತಿಗೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಹೊರಿಸಲಾಗಿತ್ತು ಚಿತ್ರತಂಡದ ಮೇಲೆ. ಹಾಗಾಗಿ ಪ್ರಕರಣ ಕೂಡ ದಾಖಲಾಗಿತ್ತು. ಅರಣ್ಯ ಸಚಿವರಿಗೂ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಒಂದು ಒತ್ತಾಯ ಕೂಡ ಹೇರಲಾಗಿತ್ತು.
ಇದೆಲ್ಲ ಆಯಿತು ಅನ್ನುವಷ್ಟರಲ್ಲಿ ಮತ್ತೊಂದು ಅನಾಹುತ ನಡೆದು ಹೋಗತ್ತೆ ಸಿನಿಮಾ ತಂಡಕ್ಕೆ ಸಂಬಂಧಪಟ್ಟಂತೆ. ಅದು ಸಿನಿಮಾದ ಕಲಾವಿದ ಸಾವನ್ನಪ್ಪಿರೋದು. ಒಬ್ರಲ್ಲ ಇಬ್ರಲ್ಲ, ಮೂರನೇ ವ್ಯಕ್ತಿ ಇವತ್ತಿಗೆ ಸಿನಿಮಾ ತಂಡಕ್ಕೆ ಸಂಬಂಧಪಟ್ಟವರು ಸಾವನ್ನಪ್ಪಿರೋದು ಆತಂಕವನ್ನ ಮೂಡಿಸಿದೆ. ಮೇ ತಿಂಗಳ ಈಚೆಗೆ Kantara Chapter one ತಂಡದಲ್ಲಿ ಸೂತಕದ ಛಾಯೆ ಆವರಿಸಿದೆ ಅಂದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಮೊನ್ನೆ ಮೊನ್ನೆಯಷ್ಟೇ ಅಂದ್ರೆ ಮೇ ತಿಂಗಳಲ್ಲಿ ಕೇರಳ ಮೂಲದ junior artist M F Kapil ಅವರು ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ಈಜೋದಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಅವರು ಸಾವನ್ನಪ್ತಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಚಿತ್ರತಂಡ ಒಂದು ಕ್ಲಾರಿಟಿಯನ್ನ ಕೊಡುತ್ತೆ. ಇದಕ್ಕೂ ಕಾಂತಾರ ಚಿತ್ರತಂಡಕ್ಕೂ ಯಾವುದೇ ರೀತಿಯಾದಂಥ ಲಿಂಕ್ ಮಾಡಬೇಡಿ, ಅವತ್ತು ಶೂಟಿಂಗ್ ಇರಲಿಲ್ಲ, ಅವರು ಬಿಡುವಿನ ವೇಳೆ ಹೋದಂತಹ ಸಂದರ್ಭದಲ್ಲಿ ಈ ರೀತಿ ಆಗಿದೆ ಅಂತ. ಈ ಸಂದರ್ಭದಲ್ಲೇ ಸಾಕಷ್ಟು ಜನ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಆ ಸಿನಿಮಾದಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ, ದೈವಕ್ಕೆ ಸಂಬಂಧಪಟ್ಟಂತೆ ಏನೋ ಸಮಸ್ಯೆ ಆಗ್ತಾ ಇದೆ, ದೈವಕ್ಕೇನೋ ಅಸಮಾಧಾನ ಇದೆ, ಹಾಗಾಗಿ ಈ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ರಿಷಬ್ ಶೆಟ್ಟಿ ಹಾಗೆ ಸಿನಿಮಾ ತಂಡದವರು ಅಂತ. ಅದೆಲ್ಲ ಆಯಿತು ಅನ್ನುವಾಗ ಮೇ ಹನ್ನೆರಡರಂದು ಒಂದು ಆಘಾತಕಾರಿ ವಿಚಾರ ಹೊರಗೆ ಬರುತ್ತೆ. ಅದೇನಪ್ಪಾ ಅಂದ್ರೆ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಈ ಒಂದು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ರು. ಹಗಲು ಶೂಟಿಂಗ್ ಮುಗಿಸಿ ರಾತ್ರಿ ವೇಳೆ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಖುಷಿ ಖುಷಿಯಾಗಿ ಭಾಗಿಯಾಗ್ತಾರೆ ರಾಕೇಶ್ ಪೂಜಾರಿ. ರಾತ್ರಿ ಅವರು ಸಾವನ್ನಪ್ತಾರೆ. ಡ್ಯಾನ್ಸ್ ಮಾಡುತ್ತಲೇ ಕುಸಿದು ಬಿದ್ದು ಸಾವನ್ನಪ್ತಾರೆ. ಈ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರ ಅಂತಿಮ ದರ್ಶನವನ್ನ ಕೂಡ ಪಡಿಲಿಲ್ಲ ಅನ್ನೋ ಆರೋಪ ಕೇಳಿ ಬರುತ್ತೆ. ಅವರ ಕುಟುಂಬದವರಿಗೆ ಸಮಾಧಾನ ಮಾಡಿಲ್ಲ ಅಂತ. ಕೆಲವು ದಿನಗಳಾದ ಬಳಿಕ ರಿಷಬ್ ಶೆಟ್ಟಿ ರಾಕೇಶ್ ಪೂಜಾರಿಯ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಕೂಡ ಹೇಳ್ತಾರೆ. ಇದೆಲ್ಲ ಆಯಿತು ಅನ್ನುವಾಗ ನಿನ್ನೆ ಮತ್ತೊಂದು ಅನಾಹುತ ನಡೆದಿದೆ. ಇದೇ ಸಿನಿಮಾ ತಂಡದ ಮತ್ತೊಬ್ಬ ಕಲಾವಿದ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕೇರಳದ ತ್ರಿಶೂರ್ನ ಮಿಮಿಕ್ರಿ ಕಲಾವಿದರಾಗಿರುವಂತಹ ವಿಜು ವಿ ಕೆ ಅವರು ಕಾಂತಾರ ಸಿನಿಮಾದ ಶೂಟಿಂಗ್ ಆಗಿ ಶಿವಮೊಗ್ಗಕ್ಕೆ ಬಂದಿದ್ರು. ಆಗುಂಬೆಯ ಸಮೀಪ ಇರುವಂತಹ ಹೋಮ್ ಸ್ಟೇಲ್ನಲ್ಲಿ ಅವರು ಉಳ್ಕೊಂಡಿದ್ರು. ಜೂನ್ ಹನ್ನೊಂದು ಅಂದರೆ ನಿನ್ನೆ ಅವರಿಗೆ ಎದೆನೋವು ಕಾಣಿಸ್ಕೊಂಡಿದೆ. ತಕ್ಷಣ ಅವರನ್ನ ತೀರ್ಥಹಳ್ಳಿಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯಿತು. ಅಷ್ಟರಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಇದೆಲ್ಲವೂ ನಡೆದ ಬೆನ್ನಲ್ಲೇ ಸಾಕಷ್ಟು ವಿಚಾರಗಳು ಸದ್ಯಕ್ಕೆ ಚರ್ಚೆ ಆಗ್ತಾ ಇದೆ. ಕಾಂತಾರ ಚಾಪ್ಟರ್ ಒನ್ಗೆ ಸಂಬಂಧಪಟ್ಟಂತೆ ದೈವ ಮುನಿಸ್ಕೊಂಡಿದೆ, ಹಾಗಾಗಿ ಈ ರೀತಿ ಆಗ್ತಾ ಇದೆ ಸಿನಿಮಾ ತಂಡದಲ್ಲಿ ಅಂತ. ಕಾಂತಾರ ಒಂದು ಬಂದಾಗ್ಲೂ ಕೂಡ ಸಾಕಷ್ಟು ಜನ ವಿರೋಧವನ್ನ ವ್ಯಕ್ತಪಡಿಸಿದ್ರು. ದೈವಾರಾಧನೆಯನ್ನ ಸಿನಿಮಾ ರೂಪಕ್ಕೆ ತರೋದೆಷ್ಟು ಸರಿ, ಈ ರೀತಿ ಮಾಡೋದು ಸರಿಯಲ್ಲ, ತಮ್ಮ ಲಾಭಕ್ಕೋಸ್ಕರ ದೈವಗಳನ್ನ ಬಳಕೆ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ, ಹೀಗೆಲ್ಲ ಆರೋಪಗಳು ಕೇಳಿ ಬಂದಿದ್ವು.
ಇದೆಲ್ಲದರ ಮಧ್ಯೆ ಇತ್ತೀಚೆಗೆ ಒಂದು ದೈವದ ಕೋಲದಲ್ಲಿ ರಿಷಬ್ ಶೆಟ್ಟಿ ದಂಪತಿ ಸಹಿತ ಭಾಗಿಯಾಗ್ತಾರೆ. ಮಂಗಳೂರಿನ ಕದ್ರಿನ ಬಾರೆ ಬೈಲ್ ವಾರಾಹಿ ಪಂಜುರ್ಲಿ ಮತ್ತು ಜಾರಂದಾಯ ದೈವದ ಒಂದು ಕೋಲದಲ್ಲಿ ರಿಷಬ್ ಶೆಟ್ಟಿ ಭಾಗಿಯಾಗ್ತಾರೆ. ಈ ಸಂದರ್ಭದಲ್ಲಿ ದೈವ ಅವರಿಗೊಂದು ಎಚ್ಚರಿಕೆಯನ್ನ ಕೊಡ್ತಾರೆ. ನಿನ್ನ ಕಾರ್ಯಫಲ ನೀಡದಂತೆ ಹಾಳು ಮಾಡೋದಕ್ಕೆ ಸಂಚು ನಡೆದಿದೆ ಅಂತ ಎಚ್ಚರಿಕೆಯನ್ನ ಕೊಡ್ತಾರೆ. ಹಾಗೇನೆ ಜಾಗೃತವಾಗಿರುವಂತೆ ದೈವ ಸೂಚನೆಯನ್ನ ಕೊಡುತ್ತೆ. ಹಾಗೇನೆ ನಿನ್ನ ಮುಂದಿನ ಕೆಲಸಗಳನ್ನು ಚೆನ್ನಾಗಾಗೋ ಹಾಗೆ ನಾನು ನೋಡ್ಕೊಳ್ತೀನಿ, ನನಗೆ ಏನಾದರೂ ಹರಕೆ ಹೇಳ್ಕೊ, ನನಗೇನಾದರೂ ಮಾಡು, ಖಂಡಿತವಾಗ್ಲೂ ನಿನಗೆ ಒಳ್ಳೆಯದಾಗೋ ರೀತಿಯಲ್ಲಿ ಮಾಡ್ತೀನಿ ಅಂತ ದೈವ ಅಭಯವನ್ನು ಕೂಡ ರಿಷಬ್ ಶೆಟ್ಟಿ ಅವರಿಗೆ ಕೊಟ್ಟಿತ್ತು. ಇದೆಲ್ಲ ಬೆಳವಣಿಗೆಗಳಾದ ಬಳಿಕ Biju ಅವರು ಸಾವನ್ನಪ್ಪಿದ್ರು, ಕಪಿಲ್ ಅವರು ಸಾವನ್ನಪ್ಪಿದ್ರು, ರಾಕೇಶ್ ಪೂಜಾರಿ ಅವರು ಕೂಡ ಸಾವನ್ನಪ್ಪಿರೋದು ಸಾಕಷ್ಟು ಆತಂಕವನ್ನು ಮೂಡಿಸಿದೆ. ಸಿನಿಮಾ ರಂಗದಲ್ಲಿ ಇದೊಂಥರ ಚರ್ಚೆಗೆ ಕಾರಣ ಆಗಿದೆ. ಪ್ರತಿ ಬಾರಿ ಸಿನಿಮಾ ತಂಡ ಹೇಳುತ್ತೆ, ಆ ಸಾವುಗಳನ್ನು ಸಿನಿಮಾದ ಜೊತೆ ಲಿಂಕ್ ಮಾಡಬೇಡಿ, ಅದಕ್ಕೂ ಮತ್ತು ಇದಕ್ಕೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ. ಆದರೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಾಗಾದರೆ ಪದೇ ಪದೇ ಇದೇ ಸಿನಿಮಾಗೆ ಸಂಬಂಧಪಟ್ಟಂತೆ ಯಾಕೆ ಈ ರೀತಿ ಅನಾಹುತಗಳಾಗ್ತಾ ಇದೆ? ರಿಷಬ್ ಶೆಟ್ಟಿ ಅವರು ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಅಂದರೆ ಒಂದಷ್ಟು ಅಪಾಯಗಳನ್ನು ಮತ್ತೆ ಕೂಡ ನೋಡಬೇಕಾಗುವಂತಹ ಸಂದರ್ಭ ಬರುತ್ತೆ. ಹಾಗಾಗಿ ರಿಷಬ್ ಶೆಟ್ಟಿ ಅವರು ಹಾಗೆಯೇ ಸಿನಿಮಾ ತಂಡದವರು ಈ ಬಗ್ಗೆ ಗಮನವನ್ನು ಹರಿಸಬೇಕು. ಕೇವಲ ಸಿನಿಮಾ ಅಂತ ಮಾತ್ರ ನೋಡಬಾರ್ದು, ಬೇರೆ ವಿಚಾರಗಳ ಬಗ್ಗೆ ಕೂಡ ಒಂದು ಗಮನವನ್ನು ವಹಿಸಬೇಕು. ದೈವಾರಾಧನೆಗೆ ಸಂಬಂಧಪಟ್ಟಂತಹ ಸಿನಿಮಾ ಇದು, ಹಾಗಾಗಿ ದೈವಗಳಿಗೇನಾದರೂ ಮುನಿಸಾಗಿದೆಯಾ ಈ ಬಗ್ಗೆ ಒಂದಷ್ಟು ಗಮನವನ್ನು ವಹಿಸಬೇಕು. ಇಲ್ಲದೇ ಇದ್ದರೆ ಮತ್ತಷ್ಟು ಅನಾಹುತ ಆಗುವಂತಹ ಸಾಧ್ಯತೆ ಇದೆ ಅಂತ. ಸದ್ಯಕ್ಕೆ ಸರಣಿ ಸಾವುಗಳಾಗ್ತಾ ಇರೋದು Kantara Chapter ಒನ್ಗೆ ಸಂಬಂಧಪಟ್ಟಂತೆ ಭಾರಿ ಆಘಾತವನ್ನು ಮೂಡಿಸಿದೆ. ಅದರಲ್ಲೂ ಕೂಡ ಕಳೆದ ಮೂವತ್ತೈದು ದಿನಗಳ ಅಂತರದಲ್ಲಿ ಮೂವರು ಸಾವನ್ನಪ್ಪಿರೋದು ನಿಜಕ್ಕೂ ಆಘಾತಕಾರಿ ಒಂದು ಘಟನೆ. ಈ ಬಗ್ಗೆ ಸಿನಿಮಾ ತಂಡ ನಿಜಕ್ಕೂ ಗಮನ ಹರಿಸಬೇಕು. ಯಾಕೆ ಹೀಗಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಸಿನಿಮಾ ತಂಡ ಗಮನ ಹರಿಸದೇ ಇದ್ರೆ ಮತ್ತಷ್ಟು ಅಪಾಯ ಆಗೋ ಸಾಧ್ಯತೆ ಇದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.